ಸೊ ನಮಗೆ ನಿಮ್ಮೆಲ್ಲರಿಗೆ ಮಾಹಿತಿ ಇದೆ ದಟ್ ಕಳೆದ ಈ ಎಲೆಕ್ಷನ್ ಟೈಮ್ನಲ್ಲಿ ಎಸ್ಪೆಷಲಿ ಒಂದು ಎರಡು ತಿಂಗಳ ಸಮಯದಲ್ಲಿ ಸುಮಾರು ಹದಿನೆಂಟು ಚೈನ್ ಸ್ನ್ಯಾಚಿಂಗ್ಸ್ ಆಗಿದ್ದಾವೆ. ಮೋಡಸ್ ಆಪರೆಂಡಿ ಏನಂದರೆ, ಈ ಹಳ್ಳಿಗಳಲ್ಲಿ ಇಂಟೀರಿಯರ್ ಏರಿಯಾಸ್ದಲ್ಲಿ ಹೋಗಿ ಈ ಬುಜುರ್ಗರ ಚೈನ್ ಸ್ನ್ಯಾಚ್ ಮಾಡೋದು, ಕಿವಿ ಕಿತ್ತ ಇದು ರಿಂಗ್ಸ್ಗೆ ಇಯರ್ ರಿಂಗ್ಸ್ ಕಿತ್ತೋದು, ಈ ಥರ ಇನ್ಸಿಡೆಂಟ್ಸ್ ಆಗಿದ್ದಾವೆ. ಸೊ ನಾವು ಇಮಿಡಿಯೇಟಾಗಿ ತುಮಕೂರು, I mean ನಮ್ಮ ಡಿ ಎಸ್ ಪಿ ಮಧುಗಿರಿ ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಅವರು ಇವರೆಲ್ಲರ ಜೊತೆ ಕೂತ್ಕೊಂಡು ಒಂದು ಟೀಮ್ ರಚನೆ ಮಾಡಿದ್ವಿ. ಸೊ ಅವರು ನಮ್ಮ ಮಧುಗಿರಿ ಇನ್ಸ್ಪೆಕ್ಟರ್ ಆವಾಗ ರವಿ ಅಂತ ಇದ್ದರು, ಜೊತೆಗೆ ಮಿಡಿಗೇಶಿ ಸಬ್ ಇನ್ಸ್ಪೆಕ್ಟರ್ ಪೈಗಂಬರ್ ಆ್ಯಂಡ್ ಅವ್ರ ಟೀಮ್, ಕ್ರೈಮ್ ಟೀಮ್, ಇವರು ಎಸ್ಪೆಷಲಿ ಈಗ ಇಂಜೂರ್ ಆಗಿರೋ ರಮೇಶ್, ಇವರೆಲ್ಲ ಒಂದು ಟೀಮ್ ಆಗಿ ಹೋಗಿ ಹಿಡ್ಕೊಂಡು ಬಂದಿದ್ದಾರೆ. ಸೊ ಫಸ್ಟ್ ಅಕ್ಯೂಸ್ಡ್ ಚಿನ್ನು ಚಿನ್ನ ಅಂತ. ಸೊ ಅವ್ರನ್ನ ಇಟ್ಕೊಂಡು ಬಂದಾಗ, ಅವ್ರನ್ನ ಕ್ವಶನಿಂಗ್ ಮಾಡುವಾಗ ಆ ಚಿನ್ನನ ಆ ಚಿನ್ನ ಅನ್ನೋರು ಅವ್ರ ಜೊತೆಗೆ ಇರುವ ಇನ್ನೊಬ್ಬ ವ್ಯಕ್ತಿ ಹೆಸರು ರಿಜ್ವಾನ್ ಅಂತ ಹೇಳಿದ್ದ. ಸೊ ಇವತ್ತು ಇಂಜುರಿ ಆಗಿರೋ ವ್ಯಕ್ತಿ ರಿಜ್ವಾನ್. ಸೊ ಇಬ್ಬರು ಸೇರಿ ಈ ಕಳ್ತನ, ಈ ಚೈನ್ ಸ್ನ್ಯಾಚಿಂಗ್ಸ್ ಮಾಡಿದ್ದಾರೆ. ಆ್ಯಂಡ್ ಜೊತೆಗೆ ಇವರು ಆ ಗೋಲ್ಡ್ ಲೋಕಲ್ ಒಂದು ಜ್ಯುವೆಲರಿ ಶಾಪಲ್ಲಿ ಮಾರಾಟ ಮಾಡಿದ್ದಾರೆ. ಸೊ ಇಮಿಡಿಯೇಟ್ ಆಗಿ ನಮ್ಮ ಪೊಲೀಸರು ಹಿಂದೂಪುರ ಹೋಗಿ ಆ ಗೋಲ್ಡ್ನು ರಿಕವರಿ ಮಾಡಿದ್ದಾರೆ. ಸೊ ಎಲ್ಲ ಕೇಸಸ್ನಲ್ಲಿ ಆಗಿರುವ ಕಳ್ತನ ಬಗ್ಗೆ ಗೋಲ್ಡ್ ಏನಿದೆ around four eighty grams five hundred grams ಮೇಲೆ ಇದೆ. ಸೊ ಅದು ರಿಕವರಿ ಆಗಿದೆ. ಆ್ಯಂಡ್ ಈ ಒಬ್ಬ ವ್ಯಕ್ತಿ ಅವನು ಆವಾಗ ಸಿಕ್ಕಿರಲಿಲ್ಲ. ಸೊ ಇಮಿಡಿಯೇಟ್ ಆಗಿ ಅವರು ಊರು ಬಿಟ್ಟು ಹೋಗಿದ್ದಾರೆ. ಸೊ ಆವಾಗ ನಮ್ಮವರು ಟೀಮ್ ಏನು ಘಟಿತ ಮಾ ಘಟಿಸಿದ್ವಿ ಮಾಡಿದ್ದೀವಿ, ಅವರು ಹುಡುಕ್ತಾ ಇದ್ದರು. ಸೊ ಇವರು ಈಗ ಸದ್ಯಕ್ಕೆ ಹೊಸಕೋಟೆಯಲ್ಲಿ ಸಿಕ್ಕಿದಾಗ ಅವರು ಅಲ್ಲಿಂದ ಕರ್ಕೊಂಡು ಬರ್ತಾ ಇರುವಾಗ ಇಲ್ಲಿ ನಮ್ಮ ಮಿಡಿಗೇಶಿ ಲಿಮಿಟ್ಸ್, ಕೊಡಿಗೆಹಳ್ಳಿ ಕೊಡಿಗೆನಹಳ್ಳಿ ಲಿಮಿಟ್ಸ್ ಏಜಿಲ್ ಎ ಜಿ ಎಲ್ ಅಲ್ಲಿ ಹತ್ರ ಅವರು ಒಂದು ನೇಚರ್ ಕಾಲ್ಗೆ ಸ್ಟಾಪ್ ಮಾಡಿದರು. ಅಲ್ಲಿ ಅವನು ರಿಜ್ವಾನ್ ಅನ್ನೋನು ಇಮಿಡಿಯೇಟ್ ಆಗಿ ಓಡೋಕ್ಕೆ ಪ್ರಯತ್ನಿಸೋಕ್ಕೆ ಅಲ್ಲಿರುವ ಒಂದು ಬೀರ್ ಬಾಟ್ಲಿಂದ ನಮ್ಮ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿದ್ದಾನೆ. ಸೊ ನಮ್ಮ ಕಾನ್ಸ್ಟೇಬಲ್ ಅಲ್ಲಿ ಕೆಳಗೆ ಬಿದ್ದು ಬಿದ್ದಾಗ ಸೊ ಇಮಿಡಿಯೇಟ್ ಆಗಿ ನಮ್ಮ ಇನ್ಸ್ಪೆಕ್ಟರ್ ರಿಯಾಕ್ಟ್ ಆಗಿ ಅದು ಕ್ರಮ ತಗೊಂಡು ಶೂಟ್ ಫೈರ್ ಮಾಡಿದ್ರಂತ ಮಾಹಿತಿ ಬಂದಿದೆ. ಸೊ ಇಮಿಡಿಯೇಟ್ ಆಗಿ ನಾವು ಮಾಹಿತಿ ಬಂದಾದ ಮೇಲೆ ಸ್ಪಾಟಿಗೆ ಇದು ತುಮಕೂರು ತುಮಕೂರಿಂದ ಇಲ್ಲಿಗೆ ಬಂದಿದ್ದೀವಿ. ಸೊ ನಮ್ಮ ಕಾನ್ಸ್ಟೇಬಲ್ ಸ್ಟೇಬಲ್ ಆಗಿದ್ದಾನೆ. ಲೆಫ್ಟ್ ಹ್ಯಾಂಡ್ಗೆ ಏನೋ ಇಂಜುರಿ ಆಗಿದೆ. ಸೊ ಅದು ಇಮಿಡಿಯೇಟಾಗಿ ಡಾಕ್ಟರ್ ಜೊತೆ ಮಾತಾಡಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಆ್ಯಂಡ್ ಅಕ್ಯೂಸ್ಡ್ನು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದಾರಂತ. ಸೊ ಅದು ನಾವು ಘಟನೆ ಸೀನ್ ಆಫ್ ಕ್ರೈಮ್ ನೋಡಿಬಿಟ್ಟು ನಾವು ಅದನ್ನು.
ಸರ್, ಈತ ಇದು ಅವಲೇ ಎರಡನೇ ಸರಿ ತಪ್ಪಿಸ್ಕೊಂಡು ಹೋಗ್ತಿದ್ದ, ಇದು ಮೂರನೇ ಸರಿ ಹಿಡಿದಿರೋದು ಅಂತ ಹೇಳ್ತಾರೆ.
ಹಾಂ, ಮೊದಲ ಸಾರಿ ಮೊದಲ ಬಾರಿ ಹಿಂದೂಪುರಲ್ಲಿ ಟ್ರೈ ಮಾಡುವಾಗ ಸಿಕ್ಕಿರಲಿಲ್ಲ. ಹತ್ತಿರ ಭಾಳ ಹತ್ತಿರ ಬಂದು ಕೈಯಿಂದ ಹೋಗಿದ್ದಾನೆ. ಸೊ ಈ ಸತಿ ಅವರು ಸಕ್ಸಸ್ಫುಲ್ ಆಗಿ ಸೆಕ್ಯೂರ್ ಮಾಡಿದ್ದಾರೆ.
Okay, thank you.